ಅರೆ ವಾ, ಈ ರೀತಿ ಹಣ್ಣನ್ನ ನಾನು ನೋಡೇ ಇಲ್ಲ. ಸರಿ, ಟೇಸ್ಟಲ್ಲಿ ಹೇಗಿದೆ ಅಂತ ನೋಡೋಣ.
ಆ ಜಿರಾಫೆ ಆ ಹಣ್ಣುಗಳನ್ನ ಮರದಲ್ಲಿದ್ದಂಗ್ಲೇ ತಿನ್ನೋದಕ್ಕೆ ಶುರು ಮಾಡುತ್ತೆ.
ಅರೆ ವಾ, ಇದು ತುಂಬಾ ಟೇಸ್ಟಿಯಾಗಿದೆ. ವಾ, ರುಚಿಯಾಗಿದೆ.
ಆ ಡ್ರ್ಯಾಗನ್ ಫ್ರೂಟ್ ತಿಂತಿದ್ರೆ ಅದಕ್ಕೆ ತುಂಬಾ ಸಂತೋಷವಾಗಿರುತ್ತೆ. ಒಂದು ಮೂರು ಹಣ್ಣುಗಳನ್ನ ತಿಂದ್ಮೇಲೆ ಅದಕ್ಕೆ ಹೊಟ್ಟೆ ತುಂಬೋಗ್ಬಿಡುತ್ತೆ. ಆಗ ಅದು ನೋಡುತ್ತೆ, ಅದ್ರತ್ರ ಆನೆ, ಕರಡಿ, ಜಿಂಕೆ, ಕೋತಿ ಮತ್ತೆ ಬೆಕ್ಕು ಬರ್ತಿತ್ತು.
ಜಿರಾಫೆ, ನಾವು ನೋಡಿದ್ವಿ ನೀವು ಡ್ರ್ಯಾಗನ್ ಫ್ರೂಟ್ ತಿಂತಾ ಇದ್ದೆ.
ಹೇ, ಅದರಲ್ಲೇನೋ ಅದು ತಿಂದ್ರೆ ತಪ್ಪಾ? ಹೇ?
ಇಲ್ಲ, ಅದೇನಂದ್ರೆ ಕಾಡಿನ ಎಲ್ಲ ಪ್ರಾಣಿಗಳು ಈ ಹಣ್ಣನ್ನ ತಿನ್ಬೇಕು ಅಂದ್ಕೊಂಡಿದ್ದಾರೆ. ಆದ್ರೆ ಯಾರೂ ಕೂಡ ಆ ಹತ್ರನೇ ಹೋಗೋಕ್ಕಾಗಿಲ್ಲ. ನಿನ್ನ ಹೈಟು ಚೆನ್ನಾಗಿದೆ, ಕುತ್ತಿಗೆ ಕೂಡ ತುಂಬಾ ಉದ್ದಕ್ಕಿದೆ. ಅದಕ್ಕೆ ಕಾಡಲ್ಲಿ ಹೆಜ್ಜೆ ಇಟ್ಕೊಳ್ಳೆ ಅದನ್ನ ತಿಂತಾ ಇದೀಯಾ.
ಅದೆಲ್ಲ ಅವರವ್ರ ಅದೃಷ್ಟ.
ನಮ್ಮ ಒಂದು ರಿಕ್ವೆಸ್ಟ್ ಇದೆ, ನೀನು ನಮ್ಮೆಲ್ರಿಗೂ ಒಂದೊಂದು ಹಣ್ಣನ್ನ ಕಿತ್ಕೊಡು. ನಾವು ಅದ್ರ ಟೇಸ್ಟ್ ಹೇಗಿದೆ ಅಂತ ನೋಡ್ತೀವಿ.